ಲೇ ಲೇ, ಯಾವಳ ಜಾನಕಿ? ಲೇ ಜಾನಕಿ, ಲೇ ಬರ ಇಲ್ಲಿ. ಎಗುರ್ತಾಳೆ ಎಗುರ್ತಾಳೆ, ಲಗಡ್ನೆ ಎಗುರ್ತಾಳೆ, ತಕ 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 ಅಂತ ಕುಣಿತಾ ಇರ್ತಾಳೆ. ಇವಳಪ್ಪ ಸ್ಕೂಲ. ಲೇ ಲೇ, ಬರ ಇಲ್ಲಿ, ಬರ ಇಲ್ಲಿ.
ಏನಂತಿದ್ದೆ? ಏನ್ ಹೇಳ?
ಅಲ್ಲ, ಈ ಆರು ತಿಂಗಳು ಕಳೆದ್ರೆ ಮೂಲೆ ಕೂತ್ಕೊಂತೀಯ. ಒಂದು ಬೋಕಿ ಉಜ್ಜೋದು, ಒಂದು ಕಾಸು ಕೂರ್ಸೋದು, ಇಲ್ಲ ಬಟ್ಟೆಗಳು ಒಗ್ದಿರೋ ಬಟ್ಟೆಗಳು ಮಚ್ಚಿಕ್ಕೋದು, ಹಾಂ ಏನೇನ ಕೆಲಸ ಮಾಡೋದು ಬಿಟ್ಬಿಟ್ಟು ಲಗುನ್ಯಾಗದಂಗೆ ತಕ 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 ಅಂತ ಕುಣಿತಾಳೆ. ಅಲ್ಲ, ಗಂಡು ಹುಡುಗರು ಕೂಡ ಹೋಗೋಳೆ ಗಣೇಶನಿಕ ಕಾಸು ಕೇಳಕ್ಕ. ನಿನ್ ಮನ ಮರ್ಯಾದಿಲ್ಲ ಹೆಣ್ಮಗುವಾಗೆ ಹೋಗಿ ಅಲ್ಕ ಏನ ಕೆಲಸ ಮಾಡೋಗೆ? ಯಾರು ತಿಂಗಳು ಕಳೆದ್ರೆ ಮೂಲೆ ಕೂತ್ಕೊಂತೀಯ?
ಏನಂತದೆ ಅಂತತಿ?
ಹೋಗೆ, ಏನೇನ ಕೆಲಸ ಮಾಡೋಗೆ.
ಏನ್ ತತ್ತ ಮಾರಕ್ಕ? ನಿನ್ ತಲೆ ಮೇಲೆ ಕಲ್ಲೆತ್ಕೊಂಡ್ಬಂದು ಹಾಕಿಲ್ಲ ನಾನು?
ನೋಡ್ದಾ ಇವಳು ಎಷ್ಟು ದೂರ ಕರ್ಕ ಮಾತಾಡ್ತಾಳೆ. ಲಗುನ್ನ ತೆಗೆದು ಕೊಟ್ಟ ನೋಡ್ಕ ಈ ಕಡೆಯಿಂದ.
ಏಯ್!
ಏನೇ ಏ ಅಂತ ಇರೋದು ನೀನು? ಹೋಗೆ ಒಳಕ್ ಹೋಗಿ ಏನೇನ ಕೆಲಸ ಮಾಡೋಗೆ. ಎತ್ತ ಹೋಗ್ತಾ ಇದೆಯಾ? ಬಾರ ಇಲ್ಲಿ.
ಏನ?
ಮಾನವಾಗಿ ಹೇಳಿದ ಕೆಲಸ ಮಾಡು ಸರಿ, ಇಲ್ಲ ಅಂತಂದ್ರೆ ಬೀಳ್ತವೆ ಏಟ್ಗಳು. ತಕ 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 ಅಂತ ಕುಣೀತಾಳೆ. ಹ್ಮ್ ಮಾನ ಮರ್ಯಾದೆ ಇಲ್ದಿದ್ರೆ ಸರಿ. ಅಬ್ಬಬ್ಬಬ್ಬ, ನಮ್ಮನೆಗೂ ಇದ್ರಪ್ಪ ಹೆಣ್ಣು ಮಕ್ಳು ಈ ಪಾಠಗಳು ಬೀಳ್ತಾ ಇಲ್ಲ. ಯಾವಾಗ ನೋಡಿ ಬೀದಾಗೆ ಬಿತ್ತಿರ್ತದೆ ಈ ಬಕ್ಕೆ. ಹೌದು, ನಡೆಯ ಒಳಕ.
ಬಾಯಿ ಮುಚ್ಕೊಂಡ್ ಇರೋದು ನೀನ. ಹ್ಮ್, ಬೀಳ್ತಾಳೆ, ಏಳ್ತಾಳೆ ನಿಂಕ.
ಮಾತಾಡಿದ್ದೆ ಅಂದ್ರೆ ಬೆಂಕಿ ಪಟ್ಟಣ ತಂದು ಗೀಸ್ಬಿಟ್ಟು ಬಾಕಿ ಬಿಡ್ತೀನಿ. ಮಾತಾಡಕ್ ಹಾಕೊಂಡು ಹ್ಞೂ ಹ್ಞೂ ಅನ್ಬೇಕು.
ನಿಂಕ ಗೀತಿ ಪಿತನ್ ನಾನ.
ಏಯ್ ನಡಿ ಒಳಕ, ನಡಿಯ ಒಳಕ.
ಅಂತಿದೆ ತಿವಪ್ಪ ತಾತನ ದೋಬಾಗ ನೀನು ತಾತಕ್ಕಂತ ಇದ್ದಿದ್ದು ನಾನು ನೋಡಿನಿ. ತಿವಪ್ಪ ತಾತ ಬಲ್ಲಿ ಹೇಳ್ತೀನಿ ನಾನು.
ಅಯ್ಯೋ, ಇವಳು ಕಣ್ಣು ಕಾಸಿಗೆ ಕುತ್ಕ ಅದು ಯಾವಾಗ ನೋಡ್ಬಿಟ್ಲು ಇವಳು ಅಟ್ಟುದ್ದೋಗ? ಹಾಂ, ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ ಅಂದ್ಬಿಟ್ಟು ದಿನ ಐನೂರು ಐನೂರು ರೂಪಾಯಿ ಎತ್ತಿಕ್ಕಂತ ಇದ್ದೀನಿ. ಇದು ಯಾವಾಗ ನೋಡ್ತು ಕಾಕೊಂಡು ನೋಡ್ದಂಗೆ ಹೆಂಗೆ ಹೇಳ್ತದೆ ಎದುರು ಅಟ್ಟುದ್ದೋಗ. ನಾನು ಯಾವಾಗ ಎತ್ಕೊಂಡೆ? ನಾನು ಯಾವಾಗ ಎತ್ಕೊಂಡೆ?
ಸಡನಕ್ಕ ಫೋನಾಗ ನಾನು ಫೋಟೋ ತೆಗೀನೆ.
ಏನು?
ಸೈತಾನಕ್ಕ ಫೋನಾಗ ನಾನು ಫೋಟೋ ತೆಗೀನೆ. ನೀನು ಕಾಟು ಯಾಕಂತ ಇರೋದು?
ಅಯ್ಯಪ್ಪ, ಇದೇನು ಮಗುವ ಇದು? ರಾಕ್ಷಸಿ ಇದು.
ಶಿವಪ್ಪ ತಾತ ಬಲ್ಲಿ ನಾನು ಫೋಟೋ ತೋತೀನಿ. ತಾತ ಅಂತದೆ ದೋಬಾಗ ಕಾಟು ಕಟ್ಟನ ಮರೆ ನೋಡು, ನಾನು ಫೋಟೋ ತೆಗೀನಿ ನೋಡು ಅಂತ ಹೇಳ್ತೀನಿ ನಿನ್ ಮೇಲೆ.
ಅಯ್ಯೋ, ಇವಳು ಬಾಯಿಗ ಬೆಂಕಿಕ್ಕ ನೋಡ್ದಂಗೆ ಇದು. ಅಯ್ಯಪ್ಪ, ಹಾಂ ಭಾರಿ ಕಿಲಾಡಿ ಇದು.
ಏನ ಇವಾಗ ಏನ್ ಕೆಟ್ಟ ಮರದು ನಾನು?
ಏನ್ ಕೆಲಸ ಬೇಡ, ಹೋಗು ಹೋಗು ಆಡ್ಕೋಗು. ಹ್ಞೂ, ಗಣೇಶ್ನ ಕಾಸಿಗೆ ಎಲ್ಲ ತೆಗೆಸ್ಕೊಂಡ ದೊಡ್ಡ ಗಣೇಶ್ ಸಿಕ್ಕ್ರಿ. ಹೋಗು ಹೋಗು ಆಡ್ಕೋಗು.
ನೀನು ಎಂತ ಬಿಳಾಯಿ ಬಿತ್ತಿ ನೀನು.
ನೀನೇನು ಕಮ್ಮಿ ಆದಳು?
ನೀನು ಏನಾನ ನನ್ನನ್ನ ಬೈಯಿ ಅಂದರೆ ಶಿವಪ್ಪ ತಾತಕ ಫೋಟೋ ತೋತೀನಿ ನಾನು. ನಮ್ಮ ಅಪ್ಪನ್ಕ ತೋತಿನ ತಿಟ್ಟನ್ಕ ತಿಟ್ಟನ್ಕ ತೋತಿ ಬೀತವೆ ಏತಲ್ ನಿಂಕ.
ಅಯ್ಯೋ ಸುಪ್ನಾತಿ, ಹೋಗು, ಬಾಳೆಲ್ಲ ಹೋಗ್ ನೀನು. ಅರ್ಧ ಕಾಲದಾಗ ಅದ್ಯಾವನ್ ಕರ್ಕೊಂಡು ಎತ್ತೋಡ್ತೀಯ, ಹೋಗು ಹೋಗೇ ಸುಪ್ನಾತಿ. ಊರು ಸುತ್ತು ಊರು ಊರು.
ಒಳ್ಳೆ.
ಅಯ್ಯೋ ಇವಳು ಅಟ್ಟೋಗ, ನಾನು ಯಾರು ನೋಡಲಿಲ್ಲ ಅಂದ್ಬಿಟ್ಟು ದಿನ ಐನೂರು ಐನೂರು ರೂಪಾಯಿ ಎತ್ತೆ ಇಕ್ಕಂತ ಇದ್ದೀನಿ ನನಗಿರುವಾಗ ಒಂದು ರೂಪಾಯಿ ಕಾಸಿಲ್ಲ ಅಂತ. ಅದ್ಯಾವ ಮೈದಾಗ ನೋಡ್ಬಿಟ್ಲಿ ಇವಳು. ಅಬ್ಬಬ್ಬಬ್ಬಬ್ಬಬ್ಬ, ಇವಳ ಹತ್ರ ಹುಷಾರಾಗಿರ್ಬೇಕಮ್ಮ. ಎಲ್ಲರೂ ಕೆರೆಗ್ಲಾಗ ಕುಂಟಿಗ್ಲಾಗ ಮೀನುಗಳು ಹಿಡಿತೀನಿ ಅಂದ್ರೆ ಇವಳು ಸಮುದ್ರದಾಗ ಹಿಡಿತೀನಿ ಅಂತಾಳೆ ಇವಳು. ಪಾಸ್ಕುಲ ಎಗುರು ಎಗುರು ಲಗನ್ಯಾಗ ತಂಗೆ ತಕ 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 ಅಂತ. ಹಾಂ, ಒಂದು ಕೆಲಸ ಮಾಡಬೇಡ, ತಿಂದಿದ್ದು ಗಳಾಸ್ ಎತ್ತಬೇಡ, ತಿಂದಿದ್ದು ತಟ್ಟೆ ಎತ್ತಬೇಡ, ಎಗುರು.
ಪೋನಾಗ ತೋಟಕ ಏಳು ತೋಟಕನ್ನೇ ನಮ್ಮ ಅಪ್ಪನಿಗ ತಿವಪ್ಪ ತಾತಕ ತೋತಿನ ಅಂತಿದ್ದೆ.
ಇವಳು ಅಟ್ಟುದ್ದೋಗ ಹೇಳು. ಅಂಬುಜಿ ಅಣ್ಣಲ್ಲೇ? ಅಯ್ಯೋ ಯಾವುದು ಹಣೆ ಬರಲ್ಲಮ್ಮ ಈ ವಯಸ್ಸಿನಾಗ. ಏನಾಯ್ತು ಅಂಬುಜಿ? ಅಲ್ಲ, ನಿಮ್ಮ ಅಪ್ಪನಿಗೆ ಬೇಕಾಗಿಲ್ಲ, ನಿಮ್ಮ ಅಮ್ಮನಿಗೆ ಬೇಕಾಗಿಲ್ಲ. ಹ್ಞೂ, ನನ್ನ ಮಗಳಿಗೆ ಮದುವೆ ಮಾಡಬೇಕು, ನನ್ನ ಮಗಳಿಗೆ ಅದು ತಂದು ಕೊಡಬೇಕು, ಇದು ತಂದು ಕೊಡಬೇಕು ಅಂತ ನಿಮ್ಮ ತಾತನ ಬರ್ತದಲ್ಲಮ್ಮ ಎಲ್ಲ ಬಾಧೆ. ಏನಾಯ್ತು?
ಇವಳು ಬಾಯಿ ಏನು ಓಟು ಬಾಯಮ್ಮ, ಸುಮ್ಮನೆ ಇರಲ್ಲ. ಲೇ ಅಂಬುಜಿ, ಅಂಬುಜಿ,
ಏನಾಯ್ತು ಅಂಬುಜಿ? ಅಯ್ಯೋ ಅವನು ಯಾವನ ನಿನ್ನ ಜೊತೆಗಾರನಂತೆ, ಯಾರ ಅವನ ಹೆಸರು? ಆಸ್ಕರ್ನ ಭಾಸ್ಕರ್ನ? ಹ್ಞೂ ಭಾಸ್ಕರ್ನ. ನಾನು ಅವನು ಕಾರುಣ್ಯ ಎಲ್ಲ ಜೊತೆಗೆ ಓದಿದ್ವು. ಏನಾಯ್ತಂತೆ ಅವನ್ಕ? ಅವನ ಜೊತೆಗೆ ಸ್ಕೂಲ್ ಬಿಡ ಹೋಗಿ ಏನೋ ಫೋಟೋಗಳು ತೆಗೆಸ್ಕೊಂಡಿದ್ರಂತೆ. ಹ್ಞೂ ಗ್ರೂಪ್ ಫೋಟೋ, ನಾನು ಅವನು ಮಿಸ್ಸುಗಳು ಎಲ್ಲಾನು. ಯಾಕಂಬುಜಿ? ಎಲ್ಲಾರು ಇರೋ ಫೋಟೋಗಳನ್ನ ಕತ್ತರಿಸ್ಬಿಟ್ಟು ನಿಂದು ಅವಂದು ಫೋಟೋ ಮಾತ್ರ ಇಕ್ಕೊಂಡು ನಿನಕ ಅವನ್ಕ ಹೂನಾರ ಹಾಕಿ ಮದುವೆ ಆಗಿರಂಗೆ ಫೋಟೋ ಮಾಡಿ ಆ ಹುಡುಗನ, ಅವನಲ್ಲ ಹುಡುಗನ ಡಾಕ್ಟ್ರು, ನಿನ್ನ ಮದುವೆ ಆಗೋ ಹುಡುಗನ, ಆ ಹುಡುಗನವ್ರ ಮನೆಗೆ ತಗೊಂಡೋಗಿ ಹಾಕ್ಬಿಟ್ಟವನಂತೆ ನಿಂದು ಅವನದು ಫೋಟೋ. ಹಾಂ, ಆಮೇಲೆ ಏನು? ಆಮೇಲೆ ನಿಂಗೆ ಮದುವೆ ಆಗಿರ್ಬೋದು ಅಂತಂದ್ಬಿಟ್ಟು ಆ ಹುಡುಗನು ಆ ಹುಡುಗನವ್ರ ಅಮ್ಮನು ಅಪ್ಪನು ಎಲ್ಲರೂ ಬಂದಿದ್ರು. ಆಮೇಲೆ ಕಾರುಣ್ಯನ ಕರೆಸಿದ್ರು. ಕಾರುಣ್ಯ ಹೇಳಿದ್ರು, ಇವ್ನು ನನ್ನ ಜೊತೆಗಾರ, ಇವನು ಇವನ್ ಮನೆ ಅಲ್ಲಿರೋದು ಅಂತ. ಎಲ್ಲ ಹೋಗೋರು ಅವ್ರ ಮನೆಕ. ಅವನು ನಾನು ಯಾಕಂಬುಜ್ಜಿ ಮದುವೆ ಆಗ್ಲಿ? ಅದು ಅವನು ಹೇಳ್ಬೇಕು. ಹ್ಞೂ, ಯಾಕಂಗೆ ಮಾಡ್ದ ಏನೋ ಅವನು ಅಟ್ಟುಟ್ಟೋಗ. ಅದೇ ನೀನು ಹಣೆ ಬರನೇ ಸರಿಲ್ಲ ಹೋಗೆ ಮಹಾತಾಯಿ ನಮ್ಮಮ್ಮ. ಥೂ, ಬಲ್ ಬೇಜಾರು.
ಲೇ ಯಾಕೆ ನಿನ್ ಬಾಯಿ ಸುಮ್ಮನೆ ಇರಲ್ಲೇನೆ? ಲೇ ಅಂಬುಜಿ,
ಇವಳು ಕೇಳಬೇಕಲ್ಲಕ್ಕ, ಇವತ್ತ ನಾಳೆ ತಿಳಿತದಲ್ಲ, ನಮ್ಮನ್ನ ಕೇಳ್ತಾಳಲ್ಲ, ನಮ್ಮನ್ನ ನಮ್ಗೆ ಯಾಕೆ ನೀವು ಯಾವತ್ತೇ ಹೇಳಿಲ್ಲ ಅಂತ. ಅದಕ್ಕೆ ಹೇಳ್ತಾ ಇದ್ದೀನಿ. ಏನಂತಾರ ಅವ್ರು? ಮದುವೆ ಮಾಡ್ಕೊಂತೀನಿ ಅಂತ ಹೇಳಿದ್ರು. ನಿಮ್ಮ ತಾತನ ದಂಡಿಗಿಕ್ಕವನೇ, ಇನ್ನು ಒಂದು ತಪ್ಪು ಮಾಡಲಿ ಒಂದು ತಪ್ಪು ಮಾಡಲಿ ಯಾವುದೇ ಒಂದು ಮದುವೆ ಮಾಡ್ಕೊಂತಾರಲ್ಲ. ಹಾಂ, ದುಡ್ಡುಗಾನ ಹಾಸ್ಬಿಟ್ಟು.
ಥೋ ಇವಳು ಮಾಕ ಮುಚ್ಚೋಗ. ಲೇ ಯಾವಳ ಒಟ್ಟಿಗೆ ಏನೇ ತಿಂತೀಯ ನೀನು? ಏನು ತಿಂತೀಯ? ಏನು ಮಾತುಗಳಂತ ಮಾತಾಡ್ತಾ ಇರೋದು? ದುಡ್ಡು ಕಾಸು ಪಟ್ಟು ನಮ್ಮ ಮಗುನ ಅವ್ರು ಮದುವೆ ಮಾಡ್ಕೊಂಡು ಹೋಗ್ತಾವ್ರೇನೆ? ಯಾವ ಥರ ನಿನ್ನ ಮೊಮ್ಮಗಳು ತಪ್ಪು ಮಾಡವಳೇನೆ? ನೋಡಿದ್ಯಾ ನಿನ್ನ ಕಣ್ಣಾಗ?
ಹಾಂ, ಅಷ್ಟೇ, ನಾ ಯಾರನ್ನ ಮಾತಂದ್ರೆ ಪರ್ಕೆತ್ಕೊಂಡು ಇದ್ದು ಬಿಟ್ಟು ಬಿಡ್ತೀನಿ. ಹ್ಞೂ, ನನ್ನ ಮೊಮ್ಮಗಳು ಬಂಗಾರ ಬಂಗಾರ ಇದ್ದಂಗೆ. ಓಹೋ,
ಮತ್ತೆ ಇನ್ನೇನಕ್ಕ ದುಡ್ಡು ಕಾಸು ಬಿದ್ದು ಮಾತು ಮಾಡ್ಕೊಂಡು ಹೋಗ್ತಾವ್ರೆ ಅಂತ ಮಾತು ಮಾತಾಡ್ತಾ ಇರೋದು? ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ಚೈತನ್ಯ, ಅವಳ ಮಾತುಗಳೇನು ನಿನ್ನ ಕಿವಿ ಮೇಲೆ ಹಾಕೊಂಬೇಡ ಬಿಡಮ್ಮ. ಆ ಹುಡುಗನು ಒಳ್ಳೆಯವನು, ನಿಮಗೆ ತೋರಿಸ್ಬೇಕಾಗಿತ್ತು ಫೋಟೋ ಅಂತ ಎತ್ಕೊಂಬಂದ್ರಿ ಅಂತ ಹೇಳಿದ್ನು. ನೀನು ಅದನ್ನು ಮನ್ಸಿಗೆ ತಿಳ್ಕೊಂಬೇಡ. ಅವಳಿಗೆ ತಲೆ ಸರಿ ಇಲ್ಲ, ಅವಳಿಗೆ ತಿಕ್ಕಲು ಅವಳ್ಕ.
ಲೇ ಜಾನಕಿ, ಲಗುಡ್ನಾಗ ಎಗುರ್ತಾಳೆ ತಕ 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 ಅಂತ.
ನೀನ ಯಮ್ಮಂದನ್ ತಲೆನೋವ.
ಅಜ್ಜಿ, ಅವ್ರೇನ ಬೇಜಾರು ಮಾಡ್ಕೊಂಡ್ರೇನೋ?
ಬೇಜಾರು ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಇರಮ್ಮ. ಕಾರುಣ್ಯನ ಕರ್ಕೊಂಡೋಗಿ ಹೋಗವ್ರೆ, ಆ ಹುಡುಗನ ಸರಿಯಾಗಿ ಉಗಿದ್ಬಿಟ್ಟು ಬರ್ತಾರೆ. ನೀನು ಅವಳ ಮಾತೇನು ಮನ್ಸ್ಗೆ ಹಾಕೊಂಬೇಡ, ಹುಡುಗನು ಒಳ್ಳೆಯವನು ಆಯಿತಾ? ಅವರು ಅಷ್ಟೇ, ಗಂಡ ಹೆಂಡ್ತಿ ಇಬ್ಬರು ಒಳ್ಳೆಯವರು. ಪಾಪ ಅವ್ರು ಎಷ್ಟು ಬೇಜಾರು ಬಿದ್ದರು, ಏನಪ್ಪ ಇದು ಹಿಂಗಾಗೋಯ್ತಲ್ಲ ಅಂತ. ಅವನು ಯಾವನ ನಿನ್ನ ಜೊತೆಗೆ ಓದ್ತಾ ಇದ್ದವನಂತಲ್ಲ ಬೇವರ್ಸಿ ನನ್ನ ಮಗನ. ಅಯ್ಯೋ, ಅವನು ಎಗುರು ಬಿದ್ದೋಗ ಹೇಳು. ಆಶಂಕರ್ನ ಎತ್ತದ್ನ?
ಅವನಿಗೆ ಯಾವುದೋ ಫೋನ್ ಬಂತು, ನಾಳೆ ಬೆಳಗ್ಗೆನೆ ಬರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮನೆ ಹತ್ರಕ್ಕೆ ಬಿಟ್ಬಿಟ್ಟು ಹೋದ ಅವನು ಬೆಂಗ್ಳೂರ್ಗ.
ಹಬ್ಬ ಗಂಟೆ ಇರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಇವನ್ ತಿರ್ಗಾ ಯಾಕೆ ಹೋದ್ನ?
ಅದೇನೋ ಫ್ರೆಂಡ್ ರೂಮ್ದು ಬೀಗ ಇವನ ಹತ್ರ ಇತ್ತಂತೆ, ಅವರು ಫ್ರೆಂಡ್ಗಳು ಹಬ್ಬಕ್ಕೆ ಹೋಗಿಲ್ಲಂತೆ, ಅದಕ್ಕೆ ಬೀಗ ಬೇಕು ಬಾರ ಅಂತಂದ್ರು. ಅದಕ್ಕೆ ಹೋಗಿ ಕೊಟ್ಬಿಟ್ಟು ಬೆಳಗ್ಗೆನೆ ಬರ್ತೀನಿ ಅಂತ ಹೋದ. ಅಜ್ಜಿ, ನಂಗೆ ಮದುವೆ ಏನು ಬೇಡ ಅಜ್ಜಿ.
ಹಂಗೆಲ್ಲ ಮಾತಾಡ್ಕೊಳ್ತಮ್ಮ, ಮದುವೆ ಬೇಡ ಅಂದ್ಬಿಟ್ರೆ ಆತದಾ? ಹಾಂ, ಹಂಗೆಲ್ಲ ಮಾತಾಡ್ಕೊಡ್ದು. ಪಾಪ ಹುಡುಗನು ಒಳ್ಳೆಯವನಮ್ಮ, ಒಳ್ಳೆಯವನು ಹುಡುಗನು, ಹಂಗೆಲ್ಲ ಮಾತಾಡ್ಕೊಡ್ದು.
ಏನಂತಕ್ಕ?
ಅಯ್ಯೋ, ನಿಮ್ಮ ಬಾಯ್ಗೆ ಮಣ್ಣಾಕ ಹೇಳು. ಆ ಮಗು ಮನ್ಸು ಯಾಕೆ ಹಾಳು ಮಾಡ್ತೀಯ ನೀನು? ಹಾಂ, ಮದುವೆ ಬೇಡ ಅಂತ ಹೇಳ್ತಾವಳು ನೋಡು, ಇಕ್ಕ ಮನೆಗೆ.
ಅಯ್ಯೋ, ಯಾಕೆ ಹಂಗೆಲ್ಲ ಮಾಡಬೇಡ? ಬಂಗಾರದಂಥ ಹುಡುಗನು ಪಾಪ, ಒಳ್ಳೆ ಹುಡುಗನು, ನೋಡೋಕೆ ಚೆನ್ನಾಗೂ ಅವನೇ. ಹಾಂ, ಡಾಕ್ಟ್ರು ಬೇರೆ. ನಮ್ಗೆ ಯಾರ್ಕನ ಕಾಯಿಲೆ ಕಸಾಲ ಬಂದರೆ ದುಡ್ಡು ಕೊಡೋಷ್ಟಿಲ್ಲ, ಆರಾಮಾಗಿರ್ಬೇಕು. ಅಲ್ಲ ಅಜ್ಜಿ, ಇಷ್ಟೆಲ್ಲ ಆದ್ಮೇಲೆ ಅವ್ರ ಮನ್ಸಾಗ ಏನಾದರೂ ಉಳುಕಿದ್ರೆ, ಹಾಂ, ನಾಳೆ ಬೆಳಗ್ಗೆ ಮಾತಾ ಮಾತು ಬಂದು ಏನಾದರೂ ಅಂದ್ಬಿಟ್ರೆ ನನ್ನ ಮನ್ಸಿಗೆ ನೋವಾತೈತಲ್ಲ.
ಇಲ್ಲ ಬಿಡುವ, ಹಂಗೆಲ್ಲ ಮಾತಾಡಲ್ಲ, ಅದನ್ನೆಲ್ಲ ಮನ್ಸಾಗಿ ಇಕ್ಕೊಂಬೇಡ. ಇವಾಗ ಆ ಹುಡುಗನ ಕರ್ಕೊಂಡು ಹೋಗೋದಲ್ಲ, ಆ ಹುಡುಗನ ಮುಂದೆನೇ ಎಲ್ಲ ತಿಳಿತದಲ್ಲ. ಹಾಂ, ಯಾರು ಇವನು, ಎಂಥವನು ಇವನು ಅಂತ. ಸುಮ್ಮನೆ ಇರು, ಹಂಗೆಲ್ಲ ಮಾತಾಡ್ಕೊಡ್ದು, ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಮ್ಮ. ಬಾ ನಡಿ ಒಳಕ ಬಾ. ನಿಮ್ಮ ತಾತನ ಬಂದಮೇಲೆ ನಿಮ್ಮ ತಾತನ ಹತ್ರ ಮಾತಾಡಿ ಅಂತೆ ಬಾ. ಅದೇನು ಮಾತಾಡಬೇಕು ಏನು ಮಾತಾಡ್ಕೊಡ್ದು ಅನ್ನೋದು ತಿಳಿಯಲ್ಲೇನೆ. ಆ ಅಪ್ಪನ ಹೇಳ್ತಾ ಇದ್ನಲ್ಲ ಏನೋ ಕುಲ್ಸ್ಕೊಂಡು ಹಿಂಗಾಯ್ತಮ್ಮ ಅಂತ ಅಂದ್ಬಿಟ್ಟು, ನೀನು ಯಾಕೆ ಮಧ್ಯದಾಗ ಬಾಯಿ ಹಾಕೋದು? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ?
ಅಯ್ಯೋ, ನಾನು ಏನು ಹೇಳಿದ್ನೆ? ಇವಾಗ ಅವಳಿಗೆ ಒಂದಲ್ಲ ಒಂದು ದಿವಸ ತಿಳಿಬೇಕು ತಾನೆ.
ಅದನ್ನು ಶಿವಪ್ಪನ ಮಾಡ್ಕೊತಾನೆ, ನೀನು ತಲೆ ಹಾಕ್ಬೇಡ. ತಿರ್ಗೇನು ಹೆಚ್ಚು ಕಮ್ಮಿ ಆಯಿತು, ಯಾರ ತಲೆ ಮೇಲೆ ಬರೋದು? ನಿನ್ನ ತಲೆ ಮೇಲೆ ಬರೋದು. ಮನ್ಯಾಗಿನ ಜನ ಎಲ್ಲ ಇಟ್ಕೊಂಡು ನಿನ್ನನ್ನೇ ಜಾಡ್ಸೋದು. ಸುಮ್ಮನೆ ಇದ್ಬಿಡ್ಬೇಕು. ತಾತನ ಇಷ್ಟ, ಮೊಮ್ಮಗಳಿಷ್ಟ.
ಲೇ ಜಾನಕಿ, ಜಾನಕಿ
ಥೂ, ಇವಳ ಮಾತಾ ಮುತ್ತೋಗ, ಇವಳ್ಕ ಕರಿ ನಾಗರ ತತ್ತ, ಇವಳ್ಕ ಬಡಬಡ್ ನೋಗ ಬಂದು ತಾಪೆತ್ತಿ ತಂದು ಹೋಗ. ಬೆಳಿಗ್ಗೆಯಿಂದ ನನ್ನನ್ನ ಇಳ್ಕೊಂಬಿಟ್ಟವಳೆ ದಣತಿ ದಣತಿ ಅಂತ. ಥು, ಏನ್ ಅಂತಿದ್ಯ? ಏನ ಏನ್ ಏನ?
ಬಾರೆ, ಅಲ್ಲಿ ಸೊಪ್ಪಿಕ್ಕಿದ್ದೀನಿ ಬಿಡಿಸ್ಕೊಡ್ ಬಾರೆ, ಬೆಳ್ಳುಳ್ಳಿ ಬಿಡಿಸ್ಕೊಡ್ ಬಾರೆ. ಆ ಶಿಕ್ಷಕ ಕೈಗ್ಲಾಗ ಎಷ್ಟು ಬಿರಿ ಬಿರಿ ಕೆಲಸ ಮಾಡ್ಬೋದ? ಮಾಡೋಕ್ಕಾಗಲ್ಲ ಏನೇ ನಿಂಕ ರೋಗ?
ನಿಂಗೆಲ್ಲ ನೋಗ ಮರಕ ತತ್ತ. ಪೋತ ಎಕ್ಕೊನಾಗ ಎತ್ತಿವಪ್ಪ ತಾತನ್ಕ ನೋಡ್ತಿದ್ದೆ ನಾನು ತಾವಿ ತಮ್ಮರ ಮಗಳೇ ಅಲ್ಲ ನಾನು. ಇವತ್ತು ಬಲ್ಲಿ ತೋತೀನಿ ನಾನು.
ಏನಕ್ಕ ನಾಡ್ಕಾಡ್ಕ. ಅಲ್ಲ, ಈ ಹರ್ಷ ಡಾಕ್ಟ್ರು ನಾನು ಫೋನ್ ಮಾಡ್ತಾ ಇದ್ದೀನಿ, ಫೋನೇ ಎತ್ತುತ್ತಾ ಇಲ್ಲ. ನಮ್ಮ ಅಮ್ಮನ ಫೋನಾಗಿಂದ ಫೋನ್ ಮಾಡ್ತೀನಿ ತಡಿ. ಈ double nine double six double eight. ಹ್ಞೂ, ಇದೇನಿದು ಈ ನಂಬರ್ ಯಾಕ ಹರ್ಷ ಅಂತ ಫೀಲ್ಡ್ ಆಗೈತಲ್ಲ? ಈ ಫೋನ್ ನಂಬರು ನಮ್ಮ ಅಮ್ಮನಿಗೆ ಹೆಂಗೆ ಸಿಕ್ತು? ಹಾಂ, ಹೆಂಗೆ ಸಿಕ್ಕಿರ್ಬೋದು? ನಮ್ಮಮ್ಮನು ಏನಾದರೂ ಹುಷಾರಿಲ್ಲ ಅಂತಂದರೆ ಬೇರೆ ಡಾಕ್ಟ್ರ್ ಹತ್ರ ಎಲ್ಲ ಹೋಗೋದು. ಈ ನಂಬರು ನಮ್ಮ ಅಮ್ಮನ ಫೋನಿಗೆ ಹೆಂಗೆ ಫೀಲ್ಡ್ ಆಯಿತು? ಹಾಂ, ಹರ್ಷ ಅಂತ ಫೀಲ್ ಮಾಡ್ಕೊಂಡವಳು ನಮ್ಮಮ್ಮನ. ಇದೇನಪ್ಪ ಆಶ್ಚರ್ಯ, ನಮ್ಮಮ್ಮನ ಹಾಸ್ಪಿಟ್ಲಿಗೆ ಹೋಗೋದು ಬೇರೆ ಹಾಸ್ಪಿಟ್ಲಿಗೆ, ಈ ಹಾಸ್ಪಿಟ್ಲಿಗೆ ಹೋಗಲ್ಲ. ಈ ನಂಬರು ಹರ್ಷ ಅಂತ ಫೀಲ್ಡ್ ಆಗುತ್ತಲ್ಲ, ಇದು ಹೆಂಗೆ? ಅಮ್ಮ ಅಮ್ಮ, ನಮ್ಮ ಅಮ್ಮನ ಕೇಳಬೇಕು. ಅಮ್ಮ ಬಾಮ ಇಲ್ಲಿ. ಮುಂದುವರಿಯುವುದು.